ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕಿರುತೆರೆ ನಟಿ Pavithra jayaram ಸಾವನ್ನಪ್ಪಿ ಒಂದು ವಾರ ಆಗ್ತಾ ಬಂತು. ಬಣ್ಣದ ಬದುಕಲ್ಲಿ ಸ್ಟಾರ್ ನಟಿಯಾಗಿ, ಬ್ಯುಸಿಯೆಸ್ಟ್ ನಟಿಯಾಗಿ ತೆಲುಗು ಕನ್ನಡ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನೆಲೆಯೂರಿದವರು Pavithra jayaram. ಇವತ್ತೇನು ಬ್ಯುಸಿಯೆಸ್ಟ್ ನಟಿಯಾಗಿದ್ರು, ಆದರೆ ಆರಂಭಿಕ ಜೀವನ ಹಾಗೆ ಇರಲಿಲ್ಲ. ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಇವತ್ತು Pavithra jayaram ನಮ್ಮ ಜೊತೆಗಿಲ್ಲ, ಆದರೆ ಅವರ ಬದುಕು ಅದೆಷ್ಟೋ ಜನರಿಗೆ ಸ್ಫೂರ್ತಿದಾಯಕ. ಇವರ ಹೋರಾಟದ ಬದುಕಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಅದಾಗಲೇ ಜೀವನದಲ್ಲಿ ನೊಂದು ಬೆಂದು ಹೋಗಿದ್ದ Pavithra jayaram ಬಣ್ಣದ ಲೋಕಕ್ಕೆ ಬರಬೇಕು ಅಂತ ಬಂದವರಲ್ಲ, ತುತ್ತಿನ ಚೀಲಕ್ಕೆ ಒಂದು ದಾರಿಯಾದರೆ ಸಾಕು ಅಂತ ಬಂದವರು. ಹೀಗೆ ಬಂದ ಪವಿತ್ರಾಗೆ ಆತ್ಮೀಯರಾಗಿದ್ದ ಪತ್ರಕರ್ತೆಯೊಬ್ಬರು ಸಿರಿಗಂಧಂ ಶ್ರೀನಿವಾಸನ್ ಅನ್ನೋ ಡಾಕ್ಯುಮೆಂಟರಿ ಡೈರೆಕ್ಟ್ನ ಕಾಂಟ್ಯಾಕ್ಟ್ ಮಾಡಿಸ್ತಾರೆ. ಅವರನ್ನ ಮೀಟ್ ಮಾಡಿದ ಪವಿತ್ರ ಒಂದಷ್ಟು ದಿನ ಅವರ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಶುರು ಮಾಡ್ತಾರೆ. ಡಾಕ್ಯುಮೆಂಟ್ರಿ ಅಂದ್ರೇನು, ಆಕ್ಟಿಂಗ್ ಅಂದ್ರೇನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲದೆ ಹೋದ್ರೂ ಬದುಕು ಸಾಗಿಸೋದು ಅನಿವಾರ್ಯವಾಗಿತ್ತು. ಹೀಗಾಗಿ ಬಣ್ಣದ ಬದುಕಿಗೆ ಬಂದವರಿಗೆ ಕೆಲವು ನಟ ನಟಿಯರ ಪರಿಚಯ ಆಗುತ್ತೆ. ಆಗ ಸೀರಿಯಲ್ಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಬೇಕಾದಾಗ ಪವಿತ್ರ ಅವರನ್ನ ಕರ್ಸ್ಕೊಳ್ತಾ ಇದ್ರಂತೆ. ಈ ರೀತಿಯಾಗಿಯೇ ಪವಿತ್ರ ಬದುಕಲ್ಲಿ ಬಣ್ಣ ಬೆಸೆಯುತ್ತಾ ಬಂದಿದ್ದು. ಆತ್ಮೀಯರೇ, ಜೂನಿಯರ್ ಆರ್ಟಿಸ್ಟ್ ಆಗಿ ಬಣ್ಣದ ಬದುಕಿಗೆ ಬಂದ ನಟಿ Pavithra jayaram ಬರ್ತಾ ಬರ್ತಾ ತುಂಬಾ ಬ್ಯುಸಿಯಾಗಿ ಹೋಗ್ತಾರೆ. ಆದ್ರೆ ಯಾವುದೇ ಖ್ಯಾತಿ ತಂದ್ಕೊಡ್ಲಿಲ್ಲ. ಆಗ ಪವಿತ್ರಾಗೆ ಖ್ಯಾತಿಯ ಉದ್ದೇಶವೂ ಇರಲಿಲ್ಲ ಬಿಡಿ. ಆಗೊಂದು ದಿನ ಜನಪ್ರಿಯ ಧಾರಾವಾಹಿ ಜೋಕಾಲಿಯಲ್ಲಿ ನಟಿಸುವ ಅವಕಾಶ ಸಿಗುತ್ತೆ. ಹೀರೋ ತಂಗಿ ಪಾತ್ರ ಮಾಡಬೇಕಿದ್ದ ನಟಿ ಕೈಕೊಟ್ಟಿದ್ದ ಕಾರಣ ಆ ಅವಕಾಶ ಪವಿತ್ರಾಗೆ ಸಿಗುತ್ತೆ. ಸಿಕ್ಕ ಅವಕಾಶವನ್ನ ಪವಿತ್ರ ಎರಡೂ ಕೈಗಳಿಂದ ಅಪ್ಪಿಕೊಂಡ್ರು. ಯಾಕಂದ್ರೆ ಈ ಸೀರಿಯಲ್ನಲ್ಲಿ ನಟಿಸಿದ ಮೇಲೆ Pavithra jayaram ಅವರನ್ನ ಗುರುತಿಸೋದಕ್ಕೆ ಶುರು ಮಾಡ್ತಾರೆ. ಇದು ಪವಿತ್ರಾಗೆ ಖುಷಿ ಕೊಡೋದಲ್ಲದೆ ಈ ಇಂಡಸ್ಟ್ರಿಯಲ್ಲೇನೋ ಇದೆ ಅಂತ ಅನ್ಸುತ್ತೆ. ಆಗ ನಟನೆಯನ್ನ ಸೀರಿಯಸ್ ಆಗಿ ತಗೊಂಡು ಅಭಿನಯವನ್ನ ಅಭ್ಯಾಸ ಮಾಡೋದಕ್ಕೆ ಆರಂಭಿಸ್ತಾರೆ. ಆತ್ಮೀಯರೇ, ಅಭ್ಯಾಸ ಅಂದಾಕ್ಷಣ ಆಕ್ಟಿಂಗ್ ತರಬೇತಿ ಕ್ಲಾಸ್ಗೆ ಹೋದ್ರು ಅಂತ ಅನ್ಕೊಳ್ಳೋದು ಬೇಡ. ಪವಿತ್ರ ಯಾವುದೇ ಆಕ್ಟಿಂಗ್ ಕೋರ್ಸ್ ಮಾಡಲಿಲ್ಲ, ತನ್ನ ಜೀವನದ ಅನುಭವಗಳನ್ನೇ ಅನುಭವಿಸ್ತಾ ಬಂದ್ರು. ಇನ್ಫ್ಯಾಕ್ಟ್ ಪವಿತ್ರ ನಟನೆ ಬಗ್ಗೆ ಎಷ್ಟು ಸೀರಿಯಸ್ ಆಗಿದ್ರು ಅಂದ್ರೆ ಮನೆಯಲ್ಲಿ ಊಟ ಮಾಡಿ ಎಲ್ಲರೂ ಮಲಗದ ಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ನಾಳೆ ಸೆಟ್ನಲ್ಲಿ ಹೇಗೆ ಅಭಿನಯಿಸಬೇಕು, ಹೇಗೆ ಡೈಲಾಗ್ ಹೇಳಬೇಕು ಅಂತ ಅಭ್ಯಾಸ ಮಾಡ್ತಾ ಇದ್ರಂತೆ. ಈ ಅನುಭವವೇ ನನ್ನ ವೃತ್ತಿ ಜೀವನಕ್ಕೆ ಬಹುದೊಡ್ಡ ವೇದಿಕೆಯಾಯಿತು ಅಂತ ಖುದ್ದು ಪವಿತ್ರ ಅವರೇ ಹಲವು ಬಾರಿ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, Pavithra jayaram ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಆಕ್ಟಿವ್ ಆಗಿದ್ರು. ಒಂದೇ ದಿನ 2-3 ಸೀರಿಯಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಮದ್ದೂರಿನಲ್ಲಿ ತಂದೆ ತಾಯಿಗೆ ಮನೆ ಮಾಡಿಕೊಟ್ಟಿದ್ದ ಪವಿತ್ರ ಸ್ವಲ್ಪ ದಿನ ಬೆಂಗಳೂರಿನಲ್ಲೇ ಇದ್ರು. ಇಲ್ಲಿಂದಲೇ ಹೈದರಾಬಾದ್ ಹಾಗೂ ಚೆನ್ನೈಗೆ ಶೂಟಿಂಗ್ ಸಹ ಹೋಗಿ ಬರ್ತಾ ಇದ್ರು. ಆಮೇಲೆ ಹೈದರಾಬಾದ್ನಲ್ಲೇ ಮನೆ ಮಾಡಿಕೊಂಡ ಪವಿತ್ರ ಆಗಾಗ ಮದ್ದೂರಿಗೆ ಭೇಟಿ ಕೊಟ್ಟು ತಂದೆ ತಾಯಿನ ನೋಡ್ಕೊಂಡು ಹೋಗ್ತಾ ಇದ್ರು. 2-3 ತಿಂಗಳ ಹಿಂದೆಯಷ್ಟೇ ಪವಿತ್ರ ಅವರ ತಂದೆ ಅನಾರೋಗ್ಯದಿಂದ ತೀರ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಪವಿತ್ರ ಜಯರಾಮ್ಗೆ ನಾಗಾರ್ಜುನ ಅವರ ಅನ್ನಪೂರ್ಣ ಪ್ರೊಡಕ್ಷನ್ ತುಂಬಾ ಸಹಾಯ ಮಾಡಿತ್ತಂತೆ. ಅದಾದ ಮೇಲೆ ಅಮ್ಮನನ್ನ ನೋಡ್ಕೊಂಡು ಹೋಗೋಕೆ ಮದ್ದೂರಿಗೆ ಬರ್ತಾ ಇದ್ದ ಪವಿತ್ರ ವಾಪಸ್ ಹೈದರಾಬಾದ್ಗೆ ಹೋಗುವಾಗ ದುರಂತ ನಡೆದು ಹೋಗಿದೆ. ಇನ್ನು ಬಾಳಿ ಬದುಕಬೇಕಿದ್ದ ವಯಸ್ಸಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಆತ್ಮೀಯರೇ, ಅಂದ ಹಾಗೆ Pavithra jayaram ಹಗಲಿರುಳು ಶ್ರಮ ಪಡ್ತಾ ಇದ್ದಿದ್ದು ಇಬ್ರು ಮಕ್ಕಳಿಗಾಗಿ. ಮಗ ಮತ್ತು ಮಗಳಿಗಾಗಿ ಪವಿತ್ರ ಸರ್ವಸ್ವವನ್ನೇ ತ್ಯಾಗ ಮಾಡಿದ್ರು. ತಂದೆ ಸಾವಿನ ನಂತರ ಹೈದರಾಬಾದ್ನಲ್ಲಿ ಮನೆಯನ್ನು ಕೂಡ ಮಾಡಿದ್ರು. ಪವಿತ್ರ ಮಗ ಇಂಡಸ್ಟ್ರಿಗೆ ಬರೋಕೆ ತಯಾರಿ ಕೂಡ ನಡೆಸಿದ್ರು. ಮಗನ ಇಂಡಸ್ಟ್ರಿ ಎಂಟ್ರಿಗೆ ಪವಿತ್ರ ಬೆನ್ನೆಲುಬಾಗಿ ನಿಂತಿದ್ರು. ಮಗಳಿಗೆ ಸಾಕಷ್ಟು ಅವಕಾಶ ಬಂದರೂ ಒಪ್ಪಿರಲಿಲ್ಲ. ಮಗಳಿಗೆ ಓದುವ ಬಗ್ಗೆ ಆಸಕ್ತಿ ಹೆಚ್ಚು. ಹೀಗಾಗಿ ಮಗಳು ನಟಿಸಲು ಒಲ್ಲೆ ಅಂದಿದ್ರು. ಸಹ ನಟರೊಂದಿಗೆ ಮಾತನಾಡುವ ವೇಳೆ ಮಕ್ಕಳು ಮತ್ತು ಪೋಷಕರ ಬಗ್ಗೆಯೂ ಹೆಚ್ಚು ಪ್ರಸ್ತಾಪ ಮಾಡ್ತಾ ಇದ್ರು. ಆದ್ರೆ ಈಗ ಇವರೆಲ್ಲರನ್ನ ಬಿಟ್ಟು ಪವಿತ್ರ ಹೋಗಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, Pavithra jayaram ಇತ್ತೀಚಿನ ದಿನಗಳಲ್ಲಿ ಡೈರೆಕ್ಷನ್ ಬಗ್ಗೆ ಹೆಚ್ಚು ಒಲವು ಹೊಂದಿದ್ರು. ಕೆಲವು ಸಾಂಗ್ಸ್ನ ಡೈರೆಕ್ಟ್ ಸಹ ಮಾಡಿದ್ರು. ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ತಯಾರಿನೂ ನಡೆಸಿದ್ರು. Pavithra jayaram ಓರ್ವ ನಟಿ ಅನ್ನೋದಕ್ಕಿಂತ ಡೈರೆಕ್ಟರ್ Pavithra jayaram ಅಂತ ಗುರುತಿಸಿಕೊಳ್ಳುವ ಬಹುದೊಡ್ಡ ಆಸೆ ಹೊಂದಿದ್ರು. ಆದ್ರೆ ಈ ಆಸೆ ಬರೀ ಆಸೆಯಾಗಿ ಉಳಿದುಕೊಳ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.